ಗೊತ್ತಿಲ್ಲ, ಹೇಳಿದಾರೆ, ಹೋಗ್ತೈತೆ ನೋಡೋಣ, ಕಾದ್ ನೋಡೋಣ. ಸ್ಥಳಕ್ಕೆ ಕಳಿಸೋದು CM ಅವ್ರು ಹೇಳಿದ್ದಾರೆ. ಸೊ ವೇಟ್ ಮಾಡೋಣ.
ಮಾಲೀಕರಂದ್ರೆ ಕೂಡ 50 ರೂಪಾಯಿ ಕೊಡೋದಕ್ಕೆ ಒಂದು ಇದಾಗಿದೆ.
ಹೌದು, ಮಾಲೀಕರ 50 ಕೊಡಬೇಕು ಎಕ್ಸ್ಟ್ರಾ, ಸರ್ಕಾರ 50, ಒಟ್ಟು 100 ರೂಪಾಯಿ ಎಕ್ಸ್ಟ್ರಾ ಕೊಡುವಂತ ನಿರ್ಧಾರ CM ಮಾಡಿದ್ದಾರೆ.
ನೀವು ಸಮಾಧಾನ ಸರ್? ಅಂದ್ರೆ ಮಾಲೀಕರಾಗಿ ಸರ್, ಮಾಲೀಕರಾಗಿ ಓಕೆನಾ ಸರ್ ಈ ಸೂತ್ರ?
ಮಾಲೀಕರಾಗಿ ಸಮಾಧಾನ, ಯಾಕಂದ್ರೆ ರೈತರು ಕೂಡ ಸಮಾಧಾನ ಮಾಡೋದು ಬಹಳ ಅವಶ್ಯಕತೆ ಇತ್ತು. ಸೊ ಸರ್ಕಾರ ಡಿಸಿಷನ್ ತೊಂದ್ರೆ ಸೊ ಎಲ್ಲರೂ ಹ್ಯಾಪಿ ಇದ್ದಾರೆ.
ರೈತರು ಹ್ಯಾಪಿನಾ ಸರ್? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಇತ್ತಲ್ಲ ಸರ್.
ಇನ್ನೂ 100 ರೂಪಾಯಿ ಜಾಸ್ತಿ.
ಇಲ್ಲ ಇಲ್ಲ, ಹ್ಯಾಪಿ ಇದ್ದಾರೆ, ಹ್ಯಾಪಿ ಇದ್ದಾರೆ, ಹ್ಯಾಪಿ ಇದ್ದಾರೆ, ಹ್ಯಾಪಿ ಇದ್ದಾರೆ. ಬಹುಶಃ ಸರ್ಕಾರ ನಿರ್ಧಾರನ ಒಪ್ಕೊಳ್ತಾರೆ.
ತಾವು ಬೆಳಗಾವಿ ಹೋಗ್ತೀರಾ ಸರ್? ಅಂದ್ರೆ ನಾಳೆ?
ಇಲ್ಲ, ಇನ್ನೂ ಇರ್ತೀವಿ, ಏನು ಅವಶ್ಯಕತೆ ಇಲ್ಲ. ಸೊ ನೋಡೋಣ, ಕಾದ್ ನೋಡೋಣ.
ಇವತ್ತು ಕಲ್ಲು ಕೂಡ ಆಗಿತ್ತು.
Audio Jungle. Audio Jungle. Audio Jungle.